ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ ದುರ್ಗೇಶ್, Dhruti Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈ ಶಾರ್ಟ್ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ನನ್ನ ಮಗಳು ನನ್ನ ಮಗಳ ಹೆಸರು ಧೃತಿ. ಅವಳಿಗೆ ಹನ್ನೊಂದು ತಿಂಗಳು ತುಂಬಿದೆ. ಇದೇ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ಅವಳದು ಬರ್ಡೇ ಇದೆ. ಅವಳೀಗ ಸ್ಲೋಲಿ ಎಲೆಕ್ಟ್ರಾನಿಕ್ ಡಿವೈಸಸ್ದು ಡಿಮ್ಯಾಂಡ್ ಮಾಡ್ತಾಳೆ. ಫೋನ್ ಕೊಡಿ, ಮತ್ತು ಟಿ ವಿ ನೋಡೋದು, ಆ ಥರದ್ದೆಲ್ಲ. ಸೊ ಅದಕ್ಕೋಸ್ಕರ ನಾವು ಇವಾಗಲೇ ಸ್ಟಾರ್ಟಿಂಗಲ್ಲೇ ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂತ ಈ ಥರದ್ದೆಲ್ಲ ಡ್ರಾಯಿಂಗ್ ಬುಕ್ಸ್ಗಳನ್ನು, ಸ್ಕೆಚ್ ಪೆನ್ಗಳನ್ನು ತಂದಿದ್ದೀನಿ. ಅವಳ ಮುಂದೆ ನಾನು ಡ್ರಾಯಿಂಗ್ ಮಾಡ್ತೀನಿ, ಅದನ್ನು ಅವಳು ಅಬ್ಸರ್ವೇಷನ್ ಮಾಡ್ತಾಳೆ. ಮತ್ತು ಅವಳಿಗೆ ಕೊಟ್ಟವಾಗ ಸುಮ್ಮನೆ ಏನೋ ಗೀಚೋದು, ಅದನ್ನು ಹರಿದು ಹಾಕೋದು, ಅಥವಾ ವೇಸ್ಟ್ ಮಾಡೋದು ಅದೆಲ್ಲ ಮಾಡ್ತಾಳೆ. It's okay, ನಾವು ಅವಳು ಏನಾದರೂ ಮಾಡಲಿ ಅಂತೇಳಿ ಅವಳ ಪಾಡಿಗೆ ಅವಳನ್ನ ಬಿಟ್ಬಿಡ್ತೀವಿ. ಅವಳು ಈ ಥರ ಮೊಬೈಲಿಗೆಲ್ಲ ಅಟ್ರ್ಯಾಕ್ಟ್ ಆಗೋದನ್ನು ತಪ್ಪಿಸಲಿಕ್ಕೆ ಇದು ಒಳ್ಳೆಯ ತಂತ್ರ ಆಗಿದೆ. ಸೊ ಈಗ ಅವಳು ತುಂಬ ಚೆನ್ನಾಗಿ ಯೂಸ್ ಮಾಡ್ತಾಳೆ. ಸ್ಕೆಚ್ ಪೆನ್, ಪೆನ್ಸಿಲ್ ಸಹಿತ ಕೊಟ್ಟರೆ ಕೈಯಲ್ಲಿ ಹಿಡಿತಾಳೆ, ಬರೀತಾಳೆ. ಮತ್ತು ಅವಳು ಫುಡ್ ವಿಷಯಕ್ಕೆ ಬಂದರೆ, ನಾವು ಹೋಮ್ ಮೇಡ್ ಫುಡ್ಡನ್ನೇ ಅವಳಿಗೆ ಕೊಡ್ತಾಯಿದ್ದೀನಿ. ಆರು ತಿಂಗಳಿಂದ ಹೋಮ್ ಮೇಡ್ ಸೆರ್ಲಾಕನ್ನೇ ಮಾಡಿಟ್ಕೊಂಡಿದ್ದೆ, ಅದನ್ನೇ ಅವಳಿಗೆ ತಿನ್ನಿಸ್ತಾ ಇದ್ದೆ. ಇವಾಗ ಒನ್ ಇಯರ್ ಆಯ್ತಲ್ವ, ಒಂದು ಸ್ವಲ್ಪ ರೈಸು ವೆಜಿಟೇಬಲ್ಸ್ ಎಲ್ಲ ಕೈಯಲ್ಲೇ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿ ತಿನ್ನಿಸ್ತೀನಿ. ಮತ್ತು ಅವಳಿಗೆ ರಾಗಿ ಗಂಜಿನೂ ಸ್ವಲ್ಪ ಕುಡಿಸ್ತೀನಿ ಊಟದ ಜೊತೆ. ಈ ಕಡೆ ಕರಾವಳಿ ಭಾಗದಲ್ಲಿ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ರಾಗಿ ಗಂಜಿ ಕಂಪಲ್ಸರಿ ಇರ್ತದೆ. ಅಂದರೆ ಇಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇರೋದ್ರಿಂದ ಇಲ್ಲಿಯ ಆಹಾರ ಪದ್ಧತಿಯಲ್ಲಿ ರಾಗಿ ಗಂಜಿ ಕಂಪಲ್ಸರಿ ಇರುತ್ತೆ. ಸೊ ನಾನು ಅವಳಿಗೆ ಸ್ವಲ್ಪ ಸ್ವಲ್ಪ ಒಂದು ಎರಡು ಸ್ಪೂನ್ ರಾಗಿ ಗಂಜಿ ರಾಗಿ ಗಂಜಿ ಕುಡಿಸ್ತೀವಿ. ಹೀಗೆ ಅವಳಿಗೆ ಮತ್ತೆ ಹೊರಗಡೆದು ಬಿಸ್ಕೆಟ್, ಚಾಕ್ಲೇಟ್ಸ್ ಇನ್ನೂ ನಾವು ಅವಳಿಗೆ ಪರಿಚಯನೇ ಮಾಡಿಸ್ಲಿಲ್ಲ. ಸೊ ಅದಕ್ಕೋಸ್ಕರ ಅವಳು ನೋಡೋದು ಮನೆ ಫುಡ್ಡೇ, ತಿನ್ನೋದು ಮನೆ ಫುಡ್ಡೇ. ಫುಡ್ಡು ಇಂಟೇಕು ಚೆನ್ನಾಗಿದೆ. ಸೊ ಇದೆಲ್ಲ ಒಂದು ಒಳ್ಳೆಯ ತಂತ್ರಗಳು ಅಂತ ಅನ್ಕೋತೀನಿ. ಫುಡ್ಡು ಮತ್ತು ಮಗುದು ಲೈಫ್ ಸ್ಟೈಲ್ನ ನಾವು ಸರಿಯಾಗಿ ರೂಢಿಸ್ಬೇಕಂತಂದರೆ ಇವೆಲ್ಲ ತಂತ್ರಗಳು ಪಾಲಕರಿಗೆ ಬೇಕಾಗ್ತದೆ ಅಂತ ನನ್ನ ಅಭಿಪ್ರಾಯ. Thank.